ಮಗು ಹುಟ್ಟುತ್ತೆ, ಮಗು ಹುಟ್ಟಿದ ನಂತರ ಆರು ತಿಂಗಳು ಎದೆ ಹಾಲು ಬಿಟ್ಟು ಬೇರೆ ಏನು ಕೊಡಬೇಡಿ ಅಂತ ಹೇಳ್ತಾರೆ.
ಅದನ್ನ ಜವಾಬ್ದಾರಿಯುತವಾಗಿ ನಡೆಸ್ಕೊಳ್ಳೋದು ಮತ್ತೆ ಅದನ್ನು ನೋಡ್ಕೊಳ್ಳೋ ಜವಾಬ್ದಾರಿ ಕಂಪ್ಲೀಟ್ ಆಗಿ ತಾಯಿದಿರುತ್ತೆ. ನೋಡಕ್ಕೆ ಬ್ಯೂಟಿಫುಲ್ ಆಗಿರಲ್ಲ, ನಮ್ದು ಗ್ಲಾಮರ್ ಹಾಳಾಗುತ್ತೆ, ನಮಗೆ ಕೆರಿಯರ್ ಇಂಪಾರ್ಟೆಂಟು, ಕೆರಿಯರ್ ಕಡೆಗೆ ಹೋಗ್ಬೇಕು ನಾವು. ಬಹುಶಃ I am not sure, maximum ಮೂರಿಂದ ನಾಲ್ಕು ವರ್ಷದಲ್ಲಿ ಇವರು ಒಂದು ಒಂದು ಕೋಟಿ ರೂಪಾಯಿ ಎಕ್ಸ್ಟ್ರಾ ದುಡಿಬೋದು.
hmm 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 ಓಕೆ ಓಕೆ
ಆದರೆ ಆ ಮಗುವಿನ ಜೊತೆಗೆ ಸೈಕಾಲಜಿಕಲ್ ಮತ್ತು ಎಮೋಷನಲ್ ಬಾಂಡಿಂಗು ಕನೆಕ್ಷನ್ಸ್ ಎರಡನ್ನು ಕಳ್ಕೊತಾರೆ.
ಹ್ಮ್
ಆಮೇಲೆ ಇವ್ರು ದುಡಿದಿರೋ ಒಂದು ಕೋಟಿ ತಂದಿಟ್ರು ಆ ಮಗು ವಾಪಸ್ ಕೇಳುತ್ತೆ, ನೀನು ನನಗೋಸ್ಕರ ಏನು ಮಾಡಿದ್ಯಾ?
ಹ್ಮ್
I V F ಅಲ್ಲಿ ಹುಟ್ಟಿರೋ ಮಕ್ಳಿದಾರಲ್ಲ, ಅವ್ರ ಕತೆ ಏನೋ, ಅವ್ರಿಗೆ ಬರ್ತಿರೋ ಕಾಯಿಲೆಗಳೇನಂತ ಇನ್ನೇ ಗೊತ್ತಾಗ್ಬೇಕು.
ಹ್ಮ್ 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 ಹ್ಮ್
ನಾನು ಒಂದು ಇಪ್ಪತ್ತು ಲಕ್ಷನೋ ಮೂವತ್ತು ಲಕ್ಷನೋ ಜಾಸ್ತಿ ದುಡಿದ್ರೆ ನಾನು ಒಳ್ಳೆ ತಾಯಿ ಅನ್ಸ್ಕತೀನಿ ಅನ್ನೋ ಭ್ರಮೆ ತಾಯಂದ್ರಿಗಿದ್ರೆ ಬಿಡೋದು ಒಳ್ಳೇದು.
ಬಿಟ್ಟು ಬರಬೇಕು. ಹ್ಮ್ ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಇವತ್ತು ಒಂದು ಒಳ್ಳೆಯ ಸಬ್ಜೆಕ್ಟ್ ಇದು, ಆರೋಗ್ಯದ ಬಗ್ಗೆ ನೀವೆಲ್ಲ ತಿಳ್ಕೊಳ್ಳೇಬೇಕಾಗಿರುವಂಥ ವಿಚಾರ. ಅದರಲ್ಲೂ ಕೂಡ ಬಾಣಂತಿಯರಿಗೆ ಈ ವಿಡಿಯೋ ಸಿಕ್ಕಾಪಟ್ಟೆ ಯೂಸ್ಫುಲ್ ಆಗಬಹುದು. ಸೊ ಇದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ Dr Vinay Kumaar ಅವರು ನನ್ನ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಡಾಕ್ಟ್ರೇ, ಕಾರ್ಯಕ್ರಮ ಸ್ವಾಗತ.
ಓಕೆ ಸರ್, ನಮಸ್ತೆ.
ಇವತ್ತಿನ ಪ್ರಶ್ನೆ, ಈಗ ಮಗು ಹುಟ್ಟುತ್ತೆ, ಮಗು ಹುಟ್ಟಿದ ನಂತರ ಆರು ತಿಂಗಳು ಎದೆ ಹಾಲು ಬಿಟ್ಟು ಬೇರೆ ಏನು ಕೊಡಬೇಡಿ ಅಂತ ಹೇಳ್ತಾರೆ.
ಹೌದು
ನಮ್ಮ ಜನ ಅದನ್ನ ಕೇಳಲ್ಲ, ಹೇಳಿದ್ದನ್ನ ಯಾವುದು ಕೂಡ ಸೀರಿಯಸ್ ಆಗಿ ತಗೊಳ್ಳಲ್ಲ, ಯಾಕೆ ಹೇಳ್ತಿದ್ದಾರೆ ಅಂತಾನೂ ಅರ್ಥ ಮಾಡ್ಕೊಳ್ಳಲ್ಲ, ಪ್ರಶ್ನೆನೂ ಕೇಳಲ್ಲ.
ಹೌದು, ತೊಳಲ್ಲ. ಹಾಂ,
ಆಯ್ತು ಆಯ್ತು ಸರ್ ಅಂತ ಹೇಳ್ಬಿಟ್ಟು ಡಾಕ್ಟರ್ ಎದುರು ಹೇಳ್ತಾರೆ. ಮನೆಗೆ ಬಂದ ನಂತರ ಒಂದು ಮೂರು ತಿಂಗಳು ಕುಡಿಸಿ ಆದ ನಂತರ ಮತ್ತೆ ಸಣ್ಣಕ್ಕೆ ಬೇರೆ ಬೇರೆ ಏನೇನೋ ಮೆಡಿಕಲ್ಲಿಂದೋ ಮನೆದೋ ಎಲ್ಲಿಂದೋ ತಗೊಬಂದು ಮಗುವಿನ ಬಾಯಿಗಿಡೋಕೆ ಟ್ರೈ ಮಾಡ್ತಾರೆ. ನಾನು ಇದನ್ನೆಲ್ಲ ಅಬ್ಸರ್ವ್ ಮಾಡಿದಾಗ ನನಗನ್ಸಿದ್ದು, ಇಲ್ಲ ಡಾಕ್ಟರ್ ಹೇಳ್ತಿರೋದು ಕರೆಕ್ಟ್ ಆಗಿದೆ, ಆರು ತಿಂಗಳು ಎದೆ ಹಾಲು ಬಿಟ್ಟು ಬೇರೆ ಏನು ಕೊಡಬಾರ್ದು ಮಗುವಿಗೆ, ಎಷ್ಟು ಸಮೃದ್ಧವಾಗಿ ಅದು ಕುಡಿಬಹುದು ಅಷ್ಟು ಕುಡ್ಕೋಬೇಕು ಅಂತ. ಯಾಕಂದ್ರೆ ಅದರಿಂದ ತುಂಬ ಯೂಸ್ಫುಲ್ ಇದೆ ಅನ್ನೋದು ನಾವು ಬೇರೆ ಬೇರೆ ಪುಸ್ತಕಗಳನ್ನು ಓದಿದಾಗ ಗೊತ್ತಾಯಿತು. ಹಾಗಾಗಿ ಈ ಮಾಹಿತಿ ನಿಮ್ಮಿಂದಲೇ ಜನರಿಗೆ ತಲುಪಿದ್ರೆ ತುಂಬ ಒಳ್ಳೆಯದು ಅಂತ ನಾನು ಅನ್ಕೊಂತೀನಿ. ಯಾಕೆ ಆರು ತಿಂಗಳು ಸಂಪೂರ್ಣವಾಗಿ ಹಾಲು ಕುಡಿಸಿ ಅಂತ ಹೇಳ್ತಾರೆ, ಏನೂ ಬೇರೆದನ್ನ ಬಾಯಿಗೆ ಹಾಕಬೇಡಿ ಅಂತ ಹೇಳ್ತಾರೆ? ಸಪೋಸ್ ಆಗಲ್ಲ, ಸಪೋಸ್ ಏನಾದರೂ ನಾವು ಕೊಡ್ಬೇಕು ಮಗುವಿಗೆ ಅಂತ ಹೇಳಿದ್ರೆ ಏನನ್ನ ಮಗುವಿಗೆ ಕೊಡಬಹುದು?
ಹ್ಞೂ
ಮೂರು ತಿಂಗಳಾದ ನಂತರದ ಏನನ್ನೋ ತಿನ್ಸೋಕೆ ಶುರು ಮಾಡ್ತಾರಲ್ಲ, ಅದನ್ನೆಲ್ಲ ಬಿಟ್ಟು ಏನಾದರೂ ಕೊಡಬೇಕು ಅಂದ್ರೆ ಏನು ಕೊಡಬೇಕು ಅನ್ನೋದನ್ನ ನೀವೇ ಹೇಳಿದ್ರೆ ಚೆನ್ನಾಗಿರುತ್ತೆ.
ಫಸ್ಟ್ ಥಿಂಗು ಅಕ್ಸೆಪ್ಟ್ ಮಾಡಬೇಕಾಗಿರೋದು ಏನಂತಂದರೆ, ಜಗತ್ತಿನ ತುಂಬ ಬುದ್ಧಿವಂತ ಜೀವಿ ಅಂತ ಕರೆಸ್ಕೊಳ್ಳೋ ಮನುಷ್ಯ ರೆಡಿ ಆಗ್ ಆಗದೆ ಇರಂಗೆ ಹುಡ್ತಾನೆ.
ಹ್ಮ್ ಓಕೆ ಹ್ಮ್ ಎಸ್
ಅಂದರೆ ಜಗತ್ತಿನ ಯಾವುದೇ ಪ್ರಾಣಿ ಹುಟ್ಟಿದ ತಕ್ಷಣ ಅದು ನಿಲ್ಲೋ ಪ್ರಯತ್ನ ಮಾಡುತ್ತೆ, ಅಥವಾ ಹುಟ್ಟಿದ ತಕ್ಷಣ ಅದು ಹಾರೋ ಪ್ರಯತ್ನ, ಓಡೋ ಪ್ರಯತ್ನ, ಅಥವಾ ಅದು ತನ್ನ ಜೀವನನ ರೂಪಿಸ್ಕೊಳ್ಳೋವಷ್ಟು ತಾಕತ್ತಿರುತ್ತೆ ಅದಕ್ಕೆ.
ಹ್ಮ್ ಹೌದು ಹೌದು.
ಉದಾಹರಣೆಗೆ ದೊಡ್ಡ ತಿಮಿಂಗ್ಲ ಅಂತಂದ್ರೆ ತಿಮಿಂಗ್ಲ ಹುಟ್ಟಿದ ತಕ್ಷಣ ಅದು ಮತ್ತೆ ವಾಪಸ್ ಈಜಕ್ಕೆ ಪ್ರಯತ್ನ ಪಡುತ್ತೆ.
ಹ್ಮ್ ಹ್ಮ್
ಆನೆ ಮರಿ ಆದ್ರೂ ಬಿದ್ದ ತಕ್ಷಣ ಎದ್ದು ನಿಲ್ಲೋ ಪ್ರಯತ್ನ ಮಾಡುತ್ತೆ. ಜಿರಾಫೆ ಸಹಿತಗೂ ಬಿದ್ದ ಮೇಲೆ ಅದು ಎದ್ದು ನಿಲ್ಲುತ್ತೆ. ಎದ್ದಳಿಲ್ಲ ಅಂತಂದ್ರೆ ಕಾಲಲ್ಲಿ ಒದಿಯುತ್ತೆ ಜಿರಾಫೆ.
ಹೌದು ಹೌದು
ಸೊ ಅದು ರೆಡಿ ಆಗಿದೆ, ನೀನು ರೆಡಿಯಾಗಿ ಹುಟ್ಟಿದ್ಯಾ ಅಂತ.
ಹ್ಮ್ ಹ್ಮ್
ಬಟ್ ಹ್ಯೂಮನ್ಸ್ ಕೇಸಲ್ಲಿ ಅದಲ್ಲ.
ಅಲ್ಲ.
ಹ್ಯೂಮನ್ ಒಂದೇ ಜೀವಿ ರೆಡಿ ಆಗದಿರಂಗೆ ಹುಟ್ಟೋದು.
ಹ್ಞೂ ಓಕೆ ಓಕೆ
ಎಲುಬುಗಳು ಆರ್ನೂರು ಇರೋದು ಇನ್ನೂರು ಆಗ್ತವೆ, ಫ್ಯೂಸ್ ಆಗ್ತಾ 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 ಬಾಡಿ ಚೇಂಜ್ ಆಗ್ತಾ ಬರುತ್ತೆ.
ಹಾಂ ಹಾಂ
ನೆತ್ತಿನೇ ಕೂಡಿರಲ್ಲ.
ಹಾಂ
ಇಲ್ಲಿ ಮುಟ್ಟಿದ್ರೆ ನಿಮಗೆ ಪಟ್ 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 ಅಂತ ಹೊಡೆಯೋದು ಗೊತ್ತಾಗ್ತಿರುತ್ತೆ.
ಹೊಡೆಯೋದು ಗೊತ್ತಾಗುತ್ತೆ, ಹೌದು.
ತುಂಬ ಸಾಫ್ಟ್ ಟೆಂಡರ್ ಇರುತ್ತೆ.
ಹ್ಞೂ ಹ್ಞೂ
ಕೈ ಕಾಲು ಗಟ್ಟಿಯಾಗಿರಲ್ಲ, ಮಗು ನಿಂತ್ಕೊಳ್ಳೋಕ್ಕಾಗಲ್ಲ, ಕುತ್ಕೊಳ್ಳೋಕ್ಕಾಗೋದಿಲ್ಲ, ಆ ಥರ ಪರಿಸ್ಥಿತಿಯಲ್ಲಿ ಹುಟ್ಟುತ್ತೆ.
ಓಕೆ.
ಅಂಡರ್ ಡೆವಲಪ್ಡ್ ಬೇಬಿ ಹುಟ್ಟಿದೆ ಅಂತಂದರೆ, ಅದೇ ಒಂದು ಜೀವ ರೆಡಿ ಆಗೋಕ್ಕಿಂತ ಮುಂಚೆನೇ ಸಮ ಪ್ರ ಪ್ರಕೃತಿಗೆ ಹೊರಗಡೆ ಬಂದಿದೆ ಅಂತಂದರೆ ಅದನ್ನು ಜವಾಬ್ದಾರಿಯುತವಾಗಿ ನಡೆಸ್ಕೊಳ್ಳೋದು ಮತ್ತು ಅದನ್ನು ನೋಡ್ಕೊಳ್ಳೋ ಜವಾಬ್ದಾರಿ ಕಂಪ್ಲೀಟಾಗಿ ತಾಯಿದಿರುತ್ತೆ.
ಹ್ಞೂ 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 ಹ್ಞೂ
ಸೊ ತಾಯಿಗೆ ಒಂದು ಇನ್ಸ್ಟಿಂಕ್ಟ್ ಇರುತ್ತೆ, she has to follow.
Okay.
ಯಾರು ಏನು ಹೇಳಿದ್ರು ಕೇಳೋದು ಬೇಡ. ಎರಡು ವರ್ಷ ಮಗು ಹಾಲು ಕುಡಿಯುತ್ತಾ ಕುಡಿಲಿ.
ಹ್ಞೂ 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 ಹ್ಞೂ
ನಮಗೆ ಅಗೇನ್ ಎಲ್ಲಿಂದ ತಪ್ಪಾಗಿದೆ ಅಂತಂದರೆ western influence, western knowledge, western education, western medicine, western educa western agriculture practice, English ಎಲ್ಲ ಇಂಗ್ಲೀಷ್ ಮಯ, English agriculture, English education system ನಮ್ಮನ್ನ ಹೆಂಗೆ ಹಾಳು ಮಾಡಿದೆ ಅಂತಂತಂದರೆ, ಎರಡು ತಿಂಗಳು ಸಾಕು, ಮೂರು ತಿಂಗಳು ಸಾಕು, ನೋಡೋಕ್ಕೆ ಬ್ಯೂಟಿಫುಲ್ ಆಗಿರಲ್ಲ, ನಮ್ಮದು ಗ್ಲಾಮರ್ ಹಾಳಾಗುತ್ತೆ, ನಮಗೆ ಕೆರಿಯರ್ ಇಂಪಾರ್ಟೆಂಟು, ಕೆರಿಯರ್ ಕಡೆಗೆ ಹೋಗ್ಬೇಕು ನಾವು.
ಹ್ಞೂ ಹ್ಞೂ ಹ್ಞೂ
ಸರ್, ಒಂದು ಲೈಫ್ ಟೈಮಲ್ಲಿ ಒಂದು ತಾಯಿ ತನ್ನ ಮಗುವಿನ ಆಲಂಗನೆನ, ಮಗುವಿನ ಸ್ಯಾಕ್ರಿಫೈಸ್ ಮಾಡಿ ಕೆಲ್ಸಕ್ಕೆ ಹೋದರೆ maybe one crore rupees extra ದುಡಿಬೋದು.
ಹ್ಞೂ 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 ಹ್ಞೂ
ಅವ್ರೇನು ದುಡಿತಿರ್ತಾರಲ್ಲ, ಈಗ ಮಗು ದೊಡ್ಡದಾದ್ಮೇಲೆ ದುಡಿಯೋಕೆ ಹೋಗೋದು ದುಡ್ಡು, ಇವ್ರು ದುಡಿಯೋ ದುಡ್ಡು ಸರಿಯಾಗುತ್ತೆ.
ಹ್ಞೂ ಹ್ಞೂ
ಆ ಕೆರಿಯರ್ನ ಸ್ಯಾಕ್ರಿಫೈಸ್ ಮಾಡೋದಿಲ್ಲ ನಾನು ಅಂತ ದುಡಿಯೋಕೆ ಹೋಗ್ತಾರಲ್ಲ, ಬಹುಶಃ I am not sure, maximum ಮೂರಿಂದ ನಾಲ್ಕು ವರ್ಷದಲ್ಲಿ ಇವರು ಒಂದು ಒಂದು ಕೋಟಿ ರೂಪಾಯಿ ಎಕ್ಸ್ಟ್ರಾ ದುಡಿಬೋದು.
ಹ್ಞೂ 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 ಓಕೆ ಓಕೆ.
ಆದರೆ ಆ ಮಗುವಿನ ಜೊತೆಗೆ ಸೈಕಾಲಜಿಕಲ್ ಮತ್ತು ಎಮೋಷನಲ್ ಬಾಂಡಿಂಗು, ಕನೆಕ್ಷನ್ಸ್ ಎರಡನ್ನು ಕಳ್ಕೊತಾರೆ.
ಹ್ಞೂ ಹ್ಞೂ
ಆಮೇಲೆ ಇವ್ರು ದುಡಿದಿರೋ ಒಂದು ಕೋಟಿ ತಂದಿಟ್ರು ಆ ಮಗು ವಾಪಸ್ ಕೇಳುತ್ತೆ, ನೀನು ನನಗೋಸ್ಕರ ಏನು ಮಾಡಿದ್ಯಾ? ಮುಂದೊಂದು ದಿವಸ ಅದಕ್ಕೆ ಬುದ್ಧಿ ಬಂದ ಮೇಲೆ ಕೇಳುತ್ತೆ, ನನ್ನನ್ನು ಇವ್ರು ನೋಡ್ಕೊಂಡೇ ಇಲ್ಲ, ಇವರು ಯಾರೋ ಕೆಲಸದವ್ರ ಕೈಲಿ ಕೊಟ್ಬಿಟ್ಟು ಹೋಗಿದ್ರು ನಮ್ಮನ್ನು, ಹಾಲು ಸರಿಯಾಗಿ ಕುಡಿಸಿಲ್ಲ, ಇವ್ರು ಏನೋ ಬೇರೆ ಬೇರೆ ಏನೋ ಕಸ ತಿನ್ನಿಸಿ ನನ್ನನ್ನು ಬೆಳೆಸಿದ್ದಾರೆ.
ಹ್ಞೂ ಹ್ಞೂ
ಅದ್ರದ್ದು ರೆಪರ್ಕಷನ್ಸ್ ನೋಡ್ತಿದ್ವಿ ನಾವು. ನಾವು ಈ I V F ಮಗುಗಳ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಡಿಸ್ಕಸ್ ಮಾಡಿದ್ವಿ. Two thousand, two thousand one, two thousand two, two thousand five ಅಲ್ಲಿ ಹುಟ್ಟಿರೋ ಮಕ್ಕಳು, I V F ಮಕ್ಕಳದು ಕತೆಗಳು ಇನ್ನೇ ಹೊರಗಡೆ ಬರೋದು.
ಇಲ್ಲಿವರೆಗೆ ಗೊತ್ತಾಗಲ್ಲ.
ಇಲ್ಲಿ ತನಕ ಗೊತ್ತಾಗಿಲ್ಲ, ಯಾಕಂದ್ರೆ ಇಲ್ಲಿ ತನಕ ಎಲ್ಲ ಯೂಶ್ವಲಿ ನ್ಯಾಚುರಲ್ ಡೆಲಿವರಿ ಇರ್ತಿತ್ತು.
ಹ್ಞೂ
ಇಲ್ಲಿಂದ ಈಚೆಗೆ ಎರಡು ಸಾವಿರದ ಐದರ ನಂತರ ಹುಟ್ಟಿದಾರಲ್ಲ, ಎರಡು ಸಾವಿರದ ಐದು ಎರಡು ಸಾವಿರದ ಹತ್ತರ ನಂತರ I V F ಅಲ್ಲಿ ಹುಟ್ಟಿರೋ ಮಕ್ಕಳಿದಾರಲ್ಲ, ಅವ್ರ ಕತೆ ಏನು, ಅವ್ರಿಗೆ ಬರ್ತಿರೋ ಕಾಯಿಲೆಗಳೇನಂತ ಇನ್ನೇ ಗೊತ್ತಾಗಬೇಕು.
ಹ್ಞೂ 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 ಹ್ಞೂ
ಇವು ಹಾಗೆ ಇವತ್ತು ನಿಮಗೆ ಈ ಮುನ್ನೂರು ರೂಪಾಯಿ ಜಾ ಐನೂರು ರೂಪಾಯಿ ಜಾಸ್ತಿ ದುಡ್ಡಿದೆ ನನ್ನ ಹತ್ರ, ಅಥವಾ ಪರ್ಚೇಸಿಂಗ್ ಪ್ಯಾರಿಟಿ ಇದೆ ಅಂತ ಯಾವುದೋ ಸೂಪರ್ ಮಾರ್ಕೆಟಿಗೆ ಹೋಗಿನೋ ಮೆಡಿಕಲ್ ಶಾಪಿಗೆ ಹೋಗಿನೋ ಯಾವುದೋ ತೊಗೊಂಬಂದು ಕಸ ಸುರಿದ್ರೆ ಈಗ ಗೊತ್ತಾಗಲ್ಲ ಅದು.
ಹ್ಞೂ ಹ್ಞೂ ಎಸ್ ಎಸ್
ಇನ್ನು ಐದು ವರ್ಷ ಹತ್ತು ವರ್ಷ ಆದಮೇಲೆ ಯಾವಾಗ ನಿಮ್ಮ ಮಗು ಆರು ವರ್ಷಕ್ಕೇನೆ ಡಯಾಬಿಟಿಕ್ ಅಂತ ಡಿಕ್ಲೇರ್ ಮಾಡ್ತಾರೆ, ಹತ್ತು ವರ್ಷಕ್ಕಂತ ಮಗುನ ಡಯಾಬಿಟಿಕ್ ಅಂತ ಡಿಕ್ಲೇರ್ ಮಾಡ್ತಾರೆ, ಡಿಕ್ಲೇರ್ ಆಗುತ್ತೆ type one type two ಒಂದು ಡಯಾಬಿಟಿಸ್ ಅಂತೆ.
ಹಾಂ ಹಾಂ
ಅದೆರಡೂ ಅಲ್ಲ. ಈಗ ಈಗ ಡಯಾಬಿಟಿಸ್ ಒನ್ ಪಾಯಿಂಟ್ ಫೈವ್ ಅಂತ ಒಂದು ಬಂದಿದೆ, ಗೊತ್ತಾ ನಿಮಗೆ?
ಇಲ್ಲ ಸರ್.
ಹಾಂ, ಹೊಸದೊಂದಿದೆ, ಒನ್ ಪಾಯಿಂಟ್ ಫೈವ್ ಅಂತ ಒಂದಿದೆ.
<laughs> ಓಕೆ.
ಸೊ ಈ ಥರದ ಹೆಸರುಗಳಿಟ್ಕೊಂಡು, ಅಂದರೆ ಇದು ಟೂನೂ ಅಲ್ಲ ಒನ್ನೂ ಅಲ್ಲ, ಮಧ್ಯದಲ್ಲಿ
ಹಾಂ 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 ಮಧ್ಯದಲ್ಲಿ. ಹಾಂ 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 ಓಕೆ ಓಕೆ.
ಈ ಥರ ಪ್ರಾಬ್ಲಮ್ ಇದೆಯಾ, ಇದೆ, ಈ ಥರ ಪ್ರಾಬ್ಲಮ್ ಇದೆ, ಇದೆ, ಇದು ಇದಾ ಅಲ್ಲ, ಇದಾ ಅಲ್ಲ, ಮತ್ತೆ ಇದು One point five.
ಅಲ್ಲ ಅಲ್ಲ ಮಧ್ಯೆ. <laughs> Okay okay.
Diabetes type one ಅಲ್ಲ, ಟೈಪ್ ಟೂನ ಅಲ್ಲ, ಸೆಂಟ್ರಿಗೆ ಯಾವುದು ಒನ್ ಪಾಯಿಂಟ್ ಫೈವ್.
ಹಾಂ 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 ಹಾಂ.
ಇವೆಲ್ಲ ರೆಪರ್ಕಷನ್ಸ್ ಬರ್ತಿರೋದು ನಮಗೆ ಕೆಮಿಕಲ್ ಫುಡ್ಡು, ಕೆಮಿಕಲ್ ಬೇಸು ಇದರಿಂದನೇ.
ಹ್ಞೂ ಹ್ಞೂ.
ಸೊ ಇನ್ನೂ ನಮಗೆ ಚೇಂಜ್ ಗೊತ್ತಾಗ್ತಿಲ್ಲ ಸರ್.
ಓಕೆ.
ಗ್ಲೋಬಲೈಸೇಷನ್ ಮಾಡಿರೋ ಡ್ಯಾಮೇಜು ನಮಗೆ ಅಳತೆ ಸಿಗ್ತಿಲ್ಲ, ನಮಗೆ ಅಳತೆಗೋಲ್ ಅಂತ ಇಲ್ಲ.
ಹ್ಞೂ ಹ್ಞೂ.
ಯಾರು ಸಕ್ಸಸ್ಫುಲ್ ಆಗಿರೋರು ನೋಡ್ತೀವಿ, ನಮಗೆ ಯಾರ ಹತ್ರ ದುಡ್ಡು ಜಾಸ್ತಿ ಇದೆ ನಮ್ಗೆ ಅದೇ ಸಕ್ಸಸ್ ಅಂತ ಅನಿಸ್ತಾ ಇದೆ.
ಹೌದು.
ಯಾರು ಆರೋಗ್ಯವಾಗಿ ಸಾಯ್ತಾನಲ್ಲ ಅದು ಸಕ್ಸಸ್ ಅಂತ ಗೊತ್ತಾಗಕ್ಕೆ ತುಂಬಾ ಕಾಲ ಬೇಕು, ಅಥವಾ ನಾವು ಮರ್ತು ಬಿಡ್ತೀವಿ ಅಂತ.
ಹ್ಞೂ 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 ಹ್ಞೂ.
ಈಗ ನಮಗೆ ಡಾಕ್ಟರ್ ರಾಜ್ಕುಮಾರ್ ಸ್ಕ್ರೀನ್ ಪ್ರೆಸೆನ್ಸು ಯಾವಾಗಲೂ ಖುಷಿ ಕೊಡುತ್ತೆ.
ಬಹುಶಃ. ಹೌದು.
ಯಾವಾಗ ನೋಡಿದ್ರು, ಯಾವ ಸಿನಿಮಾದಲ್ಲಿ ನೋಡಿದ್ರು ಒಂದೇ ಥರ ಕಾಣಿಸ್ತಾರೆ.
ಹ್ಞೂ ಹ್ಞೂ.
ಯಾಕೆ? ಫಸ್ಟಿಂದ ಲಾಸ್ಟ್ ತನಕ ಅವ್ರ ಬಾಡಿ ಮೇಂಟೈನ್ ಮಾಡಿದ್ದು ಒಂದೇ ಟೆಕ್ಸ್ಚರ್. ಎಲ್ಲೋ ಅವ್ರ ತೂಕ ಜಾಸ್ತಿ. ಬೇರೆ ಹೀರೋಗಳ ನೀವು ಸಿನಿಮಾ ತಗೊಂಡ್ರೆ ನೋಡೋಕ್ಕೆ ಮುಖ ಸುಕ್ಕಾಯ್ತು, ಮುಖ ಕಪ್ಪಾಯ್ತು, ವೆಯ್ಟ್ ಗೇನ್ ಆದ್ರು, ವೆಯ್ಟ್ ಲಾಸ್ ಆದ್ರು, ಅದೆಲ್ಲ ನೋಡ್ತೀವಿ ನಾವು. ಬಟ್ ನೀವು ರಾಜ್ಕುಮಾರ್ದು ಒಂದು ಸಿನಿಮಾ ತೋರಿಸಿ, ಅವರು ಫಸ್ಟ್ ಸಿನಿಮಾದಲ್ಲಿ ಹೇಗಿದ್ರು ಲಾಸ್ಟ್ ಸಿನಿಮಾ ತನಕ ಹಾಗೆ ಇದ್ರು ಅಲ್ವಾ?
ಹೌದು. ಇಲ್ಲ.
So that is what we call success.
ಹ್ಞೂ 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 ಹ್ಞೂ.
ಹೆಲ್ದಿಯಾಗಿದ್ರು, ಹೆಲ್ದಿಯಾಗಿ ಇದ್ದಾರೆ ಅಥವಾ ಹೆಲ್ದಿಯಾಗಿ ಜೀವನ ಮಾಡ್ತಿದ್ದಾರೆ, ಕಂಫರ್ಟಬಲ್ ಆಗಿ ದೇಹನ ಬಿಡ್ತಾ ಇದ್ದಾರೆ ಅಂತಂದ್ರೆ that is success. But ಈಗ ನಮಗೆ ಸಕ್ಸಸ್ ಎಪಿಟೋಮ್ ಏನು? ಯಾರ ಹತ್ರ ಜಾಸ್ತಿ ದುಡ್ಡಿದೆ, ಯಾರ ಹತ್ರ ದೊಡ್ಡ ಕಾರ್ ಇದೆ, ಯಾರ ಹತ್ರ ಜಾಸ್ತಿ ಒಡವೆ ಹಾಕೊಂಡಿದ್ದಾರೆ, ಸೊ ಅದು ನಮಗೆ ಸಕ್ಸಸ್.
<laughs> ಹೌದು.
ಸೊ ಈ ಇವೆಲ್ಲ ಥಿಂಗ್ಸ್ಗಳು ನಮ್ಮ ಹೆಲ್ತ್ ಮೇಲೆ ಡ್ಯಾಮೇಜ್ ಮಾಡೇ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ಈ ರೆಪರ್ಕಷನ್ ಇಂದ ಹೊರಗಡೆ ಬರಬೇಕು.
ಹ್ಞೂ ಹ್ಞೂ.
ನಾನು ಒಂದು ಇಪ್ಪತ್ತು ಲಕ್ಷನೋ ಮೂವತ್ತು ಲಕ್ಷನೋ ಜಾಸ್ತಿ ದುಡಿದ್ರೆ ನಾನು ಒಳ್ಳೆ ತಾಯಿ ಅನ್ಸ್ಕತೀನಿ ಅನ್ನೋ ಭ್ರಮೆ ತಾಯಂದ್ರಿಗಿದ್ರೆ ಬಿಡೋದು ಒಳ್ಳೇದು.
ಬಿಟ್ಟು ಬರಬೇಕು. ಹ್ಞೂ. ಓಕೆ.
ಅದಕ್ಕಿಂತ ಫಸ್ಟ್ ರೆಸ್ಪಾನ್ಸಿಬಿಲಿಟಿ ಸರ್ ಅವ್ರದ್ದು, ಆ ಮಗುನ ನಮಗೆ ಆರೋಗ್ಯವೇ ಭಾಗ್ಯ ಅಂತ ಒಂದು ಪದ್ಯ ಬರ್ಸಿ ಇದನ್ನ ಬರ್ಸಿದ್ರು ನಮಗೆ, ಎಸ್ಸೆ ಬರ್ಸ್ತಿದ್ರು ಹತ್ತನೇ ಕ್ಲಾಸಲ್ಲಿ ಇದ್ದಾಗ ಐದು ಮಾರ್ಕ್ಸಿಗೆ
ಹೌದು ಹೌದು. ಕರೆಕ್ಟ್ ಕರೆಕ್ಟ್ ಹೌದು. ಬಹುಶಃ ಇವತ್ತಿನ ಮಕ್ಕಳಿಗೆ ಇರಬಹುದು ಅದು. ಬಟ್ ಯಾಕೆ ಏನು ಅಂತ ಗೊತ್ತಿರಲ್ಲ.
ಇರಬಹುದು ಅಥವಾ ಅದು ಇಲ್ಲ ಅನ್ಸುತ್ತೆ ಸರ್. ಅದಕ್ಕೆ ಅವ್ರಿಗೆ ಆರೋಗ್ಯನೂ ಇಲ್ಲ, ಭಾಗ್ಯನೂ ಇಲ್ಲ ಅವ್ರಿಗೆ.
<laughs>
ಸೊ ಹೆಲ್ತ್ is wealth ಅಂತ.
ಹೌದು ಸರ್.
ಸೊ ಆ ಆ ಫಸ್ಟ್ ಐದು ವರ್ಷ ನಾವು ಮಗುನ ಏನ್ ಚೆನ್ನಾಗಿ ನೋಡ್ಕೋತೀವಿ ಅದೇ ಅವ್ರನ್ನ ಲೈಫ್ ಲಾಂಗ್ ಕಾಪಾಡುತ್ತೆ.
ಹ್ಞೂ ಹ್ಞೂ.
ಸೊ ಫಸ್ಟ್ ಐದು ವರ್ಷ ಮ್ಯಾಕ್ಸಿಮಮ್ ಎಷ್ಟಾಗುತ್ತೋ ಅಷ್ಟು ಎದೆ ಹಾಲು ಕುಡಿಸ್ರಿ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಎದೆ ಹಾಲು ಇಲ್ಲ ಅಂದರೆ ಅದಕ್ಕೂ ಬೇರೆ ಬೇರೆ ನಿಮಗೆ ನಿಮ್ಮ ಲೋಕಲ್ ನಿಮ್ಮ ಸುತ್ತಮುತ್ತ ಇರೋ ಡಾಕ್ಟರ್ಸ್ಗಳನ್ನ ಕೇಳಿದ್ರೆ ಹೆಂಗೆ ಎದೆ ಹಾಲು ಜಾಸ್ತಿ ಮಾಡೋದು ಅಂತ ಹೇಳ್ಕೊಡ್ತಾರೆ.
ಹ್ಞೂ
ಪ್ರಾಂತ್ಯವಾರು ಡಿಫ್ರೆನ್ಸಸ್ ಇರುತ್ತೆ. ಮಲೆನಾಡಲ್ಲಿರೋ ಹೆಣ್ಮಕ್ಳಿಗೆ, ಕರಾವಳಿಯಲ್ಲಿರೋ ಹೆಣ್ಮಕ್ಳಿಗೆ, ಬಯಲುಸೀಮೆದಲ್ಲಿರೋ ಹೆಣ್ಮಕ್ಳಿಗೆ, ಬೆಂಗಾಡಲ್ಲಿರೋ ಹೆಣ್ಮಕ್ಳಿಗೆ, ವ್ಯಾಲಿಯಲ್ಲಿರೋ ಹೆಣ್ಮಕ್ಳಿಗೆ ಲೋಕಲ್ ಫುಡ್ಸ್ ಇರುತ್ತೆ, which will enhance blood production, milk produce ಮಾಡ್ಬೋದು.
ಹ್ಞೂ ಹ್ಞೂ. S S ಹೌದು ಹೌದು.
ಮತ್ತು ಮೆರಿಡಿಯನ್ಸ್ಗಳಿದೆ ಸ್ಟಿಮ್ಯುಲೇಟ್ ಮಾಡ್ಕೊಳ್ಳೋಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಸೊ ಈ ಮೆರಿಡಿಯನಲ್ಲಿ ಅವ್ರು ಕ್ಲೀನಾಗಿ ಮಸಾಜ್ ಮಾಡ್ಕೊಂಡ್ರೆ ಹಾಲು ಉತ್ಪತ್ತಿ ಆಗುತ್ತೆ.
ಹಾಂ ಹಾಂ ಹಾಂ.
ಸೊ ಅದು ಒಂದು ಆಪ್ಷನ್ನು. ಸೊ ಚೆನ್ನಾಗಿ ಹಾಲು ಕುಡಿಸಿ, ಹಾಲು ಉತ್ಪಾದನೆ ಆಗ್ತಕ್ಕಂತಹ ಆಹಾರ ತಿನ್ನಿಸಿ, ಅದಾದ ಮೇಲೆ ಡ್ರೈ ಫ್ರೂಟ್ಸ್ನ ನೆನೆಸ್ಬಿಟ್ಟು ಗಂಧದ ಗಂಧದ ಕಲ್ಲು, ನೀವು ಗಂಧ ತೇಯಕ್ಕೆ ಉಪಯೋಗಿಸೋಣ ಏನಂತೀರ ಅದು, ಸ್ಯಾಂಡ್ ಸ್ಟೋನ್ ಏನಂತೀವಿ ಅದಕ್ಕೆ,
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ. ತೇತ್ತೀವಲ್ಲ, ಹಾಂ ಹಾಂ ಹಾಂ. ಹಾಂ ಹಾಂ. ಅದಕ್ಕೆ ಸಾಣೆಕಲ್ಲು.
ಸಾಣೆಕಲ್ಲು, ಸಾಣೆಕಲ್ಲು ಅಂತ ಕರಿತೀವಿ.
ಎಸ್ ಎಸ್ ಹೌದು.
ಸೊ ಅದರಲ್ಲಿ ನೀವು ತೇಯ್ಬೋದು, ಬಜೆ ಬೇರಾಗಲಿ ಅಥವಾ ನಿಮಗೆ ಉತ್ತತ್ತಿ ಆಗಲಿ ತೇಯ್ತಾರೆ ಈಗಲೂ.
ಹ್ಞೂ ಹ್ಞೂ. ಬಜೆ ಬೇರನ್ನು ಅದರಲ್ಲೇ ತೇಯ್ತಾರೆ ಈಗಲೂ ಕಡೆ.
ಸೊ ಅದನ್ನೆಲ್ಲ ತೇಯ್ದು ಅದನ್ನು ತಿನ್ನಿಸ್ಬೋದು. So they they all add as an benefit.
ಹ್ಞೂ. dry ಫ್ರೂಟ್ಸ್ಗಳನ್ನು.
Dry ಫ್ರೂಟ್ಸ್ಗಳನ್ನ ತೇಯ್ದು ಅದು ಚಿಕ್ಕದ ಪೇಸ್ಟ್ ಮಾಡಿ
ಹಾಂ ಹಾಂ.
ಸ್ಮಾಲ್ ಇಂಟೆಸ್ಟೈನ್ಗೆ ಅದು ಅಬ್ಸಾರ್ಬ್ ಆಗಿ ಹೊರಗಡೆ ಬರಂಗಿರ್ಬೇಕು. ಗಟ್ಟಿ ಗಟ್ಟಿ ತುಂಡುಗಳಾಗಿದ್ಕೊಂಡು ಅದು ಒಳಗಡೆ ಹೋಗಿ ಹೊಟ್ಟೆ ನೋವು ಬರ್ಸಿ ಇನ್ಫ್ಲಮೇಷನ್ ಮಾಡಿಸಿ ಹೊಟ್ಟೆ ಉಬ್ರ ಬಂದು ಮಗು ನರಳಂಗೆ ಬೇಡ.
ಓಕೆ ಓಕೆ ಹಾಂ ಬೇಡ. ಹಾಂ ಹ್ಞೂ ಹ್ಞೂ
ಚೆನ್ನಾಗಿ ಅದು ಫೈನ್ ಪೇಸ್ಟ್ ಆಯಿತು ಅಂತಂದರೆ ಮಾಡಿದರೆ ಕ್ಲಿಯರ್ ಆಗುತ್ತೆ.
Okay okay ಹ್ಞೂ ಹ್ಞೂ
So these all things matters. So ಈ ಥರದ್ದು ಒಳ್ಳೊಳ್ಳೆ ಆಹಾರಗಳನ್ನ ಕೊಡ್ತಾ ಹೋಗ್ಬೋದು.
ಹ್ಞೂ ಹ್ಞೂ
ಅವರವರ ಅಜ್ಜಿಯಂದಿರು ಅವರ ತಾಯಿಯಂದಿರನ್ನ ಕನೆಕ್ಟಾಗಿ ಇದ್ಕೊಂಡು ಅವ್ರಿಗೆ ಎಜುಕೇಟ್ ಮಾಡಿಕೊಂಡ್ರೆ ನೆಕ್ಸ್ಟ್ ಒಂದು ಎರಡು ಮೂರು ಜನ್ರೇಷನ್ಸ್ಗೆ ಈ ನಾಲೆಡ್ಜ್ ಶೇರ್ ಆಗುತ್ತೆ.
ಹ್ಞೂ ಹ್ಞೂ ಕರೆಕ್ಟ್ ಹ್ಞೂ ಹ್ಞೂ ಸಿಗುತ್ತೆ. ಎಸ್ ಎಸ್ ಖಂಡಿತ.
ಹಾಂ,
ಬಹುಶಃ ನಾನು ಈ ಕಾರ್ಯಕ್ರಮವನ್ನು ಮಾಡಿರೋದು ಅದೇ ಉದ್ದೇಶಕ್ಕೆ. ಬಹುಶಃ ನಮ್ಮ ಒಂದು ನಾಲೆಡ್ಜು ನಿಮಗೆ ತಲುಪಲಿ ಮತ್ತು ಅದು ಶೇರ್ ಆಗಲಿ ಅಂತ ನಾನು ಕೂಡ ಅಂದ್ಕೊತೀನಿ ಸರ್. ಯಾಕಂತ ಹೇಳಿದ್ರೆ ಬಹುಶಃ ಇವತ್ತು ಒಂದು ವಿಡಿಯೋ ಮಾಡಿ ನಾವು ಇಡ್ಬೋದು, ಆದರೆ ಆ ವಿಡಿಯೋ ಇಡೀ ಪ್ರಪಂಚ ಇರೋ ತನಕ ಡಿಜಿಟಲಲ್ಲಿ ಇರುತ್ತೆ ಅನ್ನೋಂಥ ಒಂದು ನಂಬಿಕೆ ನಮಗಿದೆ.
ಹೌದು,
ಯಾರಿಗಾದ್ರೂ ಬೇಕು ಅಂದಾಗ ಮತ್ತೆ ನೋಡ್ಕೊಳ್ಳೋದು ಕೂಡ ಡಿಜಿಟಲ್ ಒಂದು ಒಳ್ಳೆಯ ಅಸೆಟ್ ಇದು. So hmm
ಅದು ಮಾಡ್ಬೋದು. ಆಮೇಲೆ ಬರ್ದಿಟ್ಕೋಬೋದಲ್ಲ ಸರ್, ಅಕಸ್ಮಾತ್ ಮುಂದೊಂದು ದಿವಸ ಸರ್ವರ್ ಕ್ರ್ಯಾಶ್ ಆಯಿತು, D V D delete ಆಯಿತು ಅಂತಂದ್ರೂ ಈ ನಾಲೆಡ್ಜ್ ಎಲ್ಲ ಅವ್ರು ಬರ್ದಿಟ್ಕೊಂಡಿದ್ರೆ ಪಾಸ್ ಆಗುತ್ತೆ.
correct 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 yes ಖಂಡಿತ ವೀಕ್ಷಕರೇ. ಸೊ ನಾನು ಈ ಬಾಣಂತಿಯರಿಗೆ ಒಂದು ಚೈ ಮಾಡ್ತಾರೆ ಅಂತ ಒಂದು ಲೇಹ್ಯ ಮಾಡೋದಿದೆಯಲ್ಲ, ಸೊ ಅದನ್ನು ಕೂಡ ವಿಡಿಯೋ ಮಾಡಿ ಹಾಕಿದ್ದೆ ಮೊನ್ನೆ.
ಹ್ಞೂ,
ನಮ್ಮ ಫ್ಯಾಮಿಲಿಯಲ್ಲೇ ಮಾಡಿರುವಂಥದ್ದನ್ನ ವಿಡಿಯೋ ಮಾಡಿ ಹಾಕಿದ್ದೆ. ಸರಿ ಸುಮಾರು ಎರಡೂವರೆ ಮೂರು ಲಕ್ಷ ಜನ ಅದನ್ನು ನೋಡಿದ್ದಾರೆ, ಇಷ್ಟಪಟ್ಟಿದ್ದಾರೆ, ಮತ್ತು ಅದನ್ನು ಸೇವ್ ಮಾಡಿಯೂ ಕೂಡ ಸುಮಾರು ಜನ ಇಟ್ಕೊಂಡಿದ್ರಂತೆ.
ನೋಡಿದ್ದಾರೆ.
ನನಗೂ ಪರ್ಸನಲ್ ಮೆಸೇಜ್ ಹಾಕಿದ್ರು. ಸೊ ಹಾಗಾಗಿ ಅಂಥ ವಿಡಿಯೋಗಳನ್ನೆಲ್ಲ ನಮಗೆ ಆದಷ್ಟು ಸಾಧ್ಯವಾದಷ್ಟು, ಅದು ಎಷ್ಟೇ ಸಮಯ ತಗೊಳ್ಳಿ, ಅದು ಏನೇ ತಗೊಳ್ಳಿ, ಅದನ್ನು ಕೊಟ್ಟು ನಾವು ಮಾಡೋದಕ್ಕೆ ಸಿದ್ಧರಿದ್ದೀವಿ. ಹಾಗಾಗಿ ನಾನು ಇನ್ನೂ ಮುಂದಿನ ದಿನಗಳಲ್ಲಿ ಕೆಲವೊಂದು ಹಳ್ಳಿಗಳಲ್ಲಿರುವಂತಹ ಕೆಲವೊಂದು ಅಜ್ಜಿಯಂದಿರನ್ನ ಭೇಟಿಯಾಗಿ ಅವ್ರುಗಳಿಂದ ಒಂದಿಷ್ಟು ಕಾರ್ಯಕ್ರಮ ಮಾಡಬೇಕು ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಯಾರಾದರೂ ಸೀನಿಯರ್ ಅಜ್ಜಿಯಂದಿರು ಏನಾದರೂ ಒಳ್ಳೆಯ ಆರೋಗ್ಯದ ವಿಚಾರ ಮಾತಾಡೋರು ಇದ್ದರೆ ಅವ್ರ ಬಗ್ಗೆನೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಬರೀರಿ, ನಮಗೂ ಅದು ಹೆಲ್ಪ್ ಆಗುತ್ತೆ, ನಾವು ಅವ್ರನ್ನ ಭೇಟಿ ಆಗ್ತೀವಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tuned Heggadde studio.